ಭಾರಿ ಒಂಜಿ ಪ್ರಾಚೀನ ಜಾಗೆ ಆಯಿನೆರ್ದಾವರ ಕಾರ್ಣಿಕ ನಡಪೆರೆ ಸಾಧ್ಯ.
ಸಾಧ್ಯ ಸಾಧ್ಯ.
ಮಣ್ಣ ಮಧ್ಯೆ ಆಯಿನಂಚಿತ್ತನ ಶಕ್ತಿ ಗೆಜ್ಜೆ ಒಂಜಿ ಗೆಜ್ಜೆದ ಸ್ವರ ಕೆಣಪವನ ಮುಖೇನ ನಾಗನ ಸಾನ್ನಿಧ್ಯದ ಇರುವಿಕೆನ ತೊಚ್ಪವನ ತೊಚ್ಪೋಡು ಭಾರಿ ಪ್ರಾಚೀನದ ಸಾನ್ನಿಧ್ಯ ಆದಿಪ್ಪೋಡು. ಇರು ಅಕೇರಿಗೆ ಒಂಜಿ ಜನಕುಲ್ಡ ದಾದ ರಿಕ್ವೆಸ್ಟ್ ಮಲ್ಪಾರೆ ಈ ಬಗ್ಗೆ.
ಯಾನ್ ಪನ್ಪುಂಡು ಏರೇ ಆವಡ್ ದೈವಲು ಬೊಕ ನಮ್ಮ ಸಂಪ್ರದಾಯ ಬೊಕ ದುಂಬು ಮಲ್ತೊಂದಿತ್ತಿನ ಕೆಲವು ಕಟ್ಟುಪಾಡುಲು ಅವು ಸತ್ಯನೇ.
ಯಾ
ದಯಪಂಡಿತ ಕಲಿಯುಗದವು ನಮಗೆ ಗೋಚರ ಆವಂದು ಆಂಡ ಎಂಕುಲು ಅನುಭವ ಬತ್ತಿಲೆಕ್ಕಡ್ ಎಂಕಲಿಗೆ ಗೋಚರ ಆತುಂಡು.
ಹ್ಞೂ ಹ್ಞೂ
ಗೋಚರ ಆದ ಎಂಕುಲು ಅವೆನ್ ನಂಬೊಂದುಲ್ಲ. ದೈವದ ಕೆಲವು ತೂನ ಬೇಜಾರ ಪಂಡಿತ ದೈವದ ನಮ್ಮ ನಿಯಮಗಳನ್ನು ಬುಡ್ದು ಒಡೆ ಒಡೆ ಹೋಗೊಂದುಲ್ಲ.
ಹಾಂ
ದೈವ ಪನ್ಪುನ ಎಂಚ ಪಂಡ ಒಂಜಿ ಭಕ್ತಿ ಬರ್ಪುನ ಬದಲು ಎಲ್ಲೆಲ್ಲ ಇಂಚನೆ ಆಂಡ ಜನಕುಲೆಗ್ ದೈವ ಪನ್ಪಿನ ಪೊಕ್ಕಡೆ ಮಾರ್ರೆ ಒಂದು ಮೊಕುಲು ನಾಟಕ ಮಲ್ಪುವೆರ್ ಅಂಚ ಪನ್ಪಿನ ಪರಿಸ್ಥಿತಿಗೆ ಬರು ಅಂಚಿನೆಗೆ ಬರ್ರೆ ಅವಕಾಶ ಕೊರ್ರೆ ಬಲ್ಲಿ.
ಹ್ಞೂ
ಐತ ವಿಧಿವಿಧಾನಲ್ಲಿ ಏಪಲ ತಪ್ಪರೆ ಬಲ್ಲಿ.
ಹ್ಞೂ
ಏತ್ತೇ ಮಲ್ಲ ಕೋಟ್ಯಾಧಿಪತಿ ಬರಡು ಒರಿಯ ಬಡವೆ ಬರಡು ದೈವದಲ್ಪ ಆ ಒಂಜಿ ಭಕ್ತಿಯನೆ ಐಕ್ ತಕ್ಕೊಪ್ಪುಡು ಆ ಸಿಸ್ಟಮ್ ವ್ಯವಸ್ಥೆಯಲ್ಲಿ ಪೂರ ಅಂಚ ಪೋಣ ಮಾತ್ರ ನಮಕ್ ಒಂದು ಬರ್ಪುಂಡು.
ಹ್ಞೂ ಹ್ಞೂ
ಇದೇ ಬೇತೆ ಕಡೆ ಕೆಲವು ಧರ್ಮದ ಪೂರ ದಾದ ಪುಂಡು ಪೂರ ಸಮಾನರು ಬಂದು ನಮ್ಮೆಟ್ಲವು ಇತ್ತುನು ನಮ್ಮ ಇತ್ತೆತ್ತೆ ದಾದ ಮಲ್ತೊಂದುಲ್ಲ ಪಂಡ ಓಕೆ ಒಂಜಿ ದೈವಸ್ಥಾನಕ್ಕೆ ಪೂರ ಕಾಸು ಕೊರ್ಪೆ ಅಕಲೆ ಒಂಜಿ ಗೌರವ ಕೊರ್ಪುನ ಸರಿ, ಗೌರವ ಕೊರಡು ಎದುರುಕುಲ್ಲವರು ಸರಿ.
ಹ್ಞೂ
ಆಂಡ ದೈವ ಪೂರೆರೆಗ್ಲ ಒಂಜೆ ಲೆಕ್ಕ ಅವು ಜನಕುಲ ಥಿಂಕ್ ಮಲ್ಪುವೆರ್ ಪಂಡ ದೈವ ಇತ್ತವರಿಗೆ ಕಾಸ್ತೆ ನಡಿಬೋದು ಇಂಚ ಉಂತುನು ಪಂಡ ಅಂತೆ ಒಂದು ಮಲ್ತ ಜನಕುಲ ದೈವ ಕಾಸ್ತೆ ನಡೀತದೆ ಪಾಪದ ನಡಿ ದೈವ ಬರ್ಪುಜಿ ಅಂಚಿನ ಪೂರ ಕೆಲವು ಅನುಮಾನ ಕೆಲವು ಕಡೆ ನಮ್ಮ ಕೆಡವು ಮಲ್ತು ಒಂದು ಮಲ್ತು ಬರ್ಪುನು.
ಹ್ಞೂ ಹ್ಞೂ ಹ್ಞೂ
ಆ ಲೆಕ್ಕ ರ್ಯಾಂಪ್ ಪನ್ಪುಂದಾದ ಪಂಡ ದೈವದ ಎಂಚೊಂಡು ಆಚಾರ ವಿಚಾರ ಅಂಚನೆ ಬೋಲೆ ಬೊಕ್ಕ ಪಂಡ ಪ್ರತಿ ನೆತ್ತ ಒವೇ ಧರ್ಮದ ಉಪ್ಪೇರು ಆ ಒಂದೇನು ನಮ್ಮೊಂದು ಬೋಲೆ ಎಂಕಲ್ ಏನಾರು ಕುಡೊಂಜಿ ಪಂಡ್ರೆ ಇತ್ತು ಒಂಜಿ ಮುಸ್ಲಿಂ ಪೊಣ್ಣು ಒಂಜಿ ಪೊಂಜೋ ಬೈದೇರು
ಪೊಣ್ಣಾಗ
ಹಾಂ
ಮುಸ್ಲಿಂ ಪೊಂಜೋ ಒಂಜಿ ಇಲ್ಲಡಿ ಉಲ್ಲೇರು ಆ ನಮಾಜ್ ಪೂರ ಮಲ್ಪೇರು ಬಾಡಿಗೆ ದುಪ್ಪುನು ನಮಾಜ್ ಮಲ್ಪನ ಮೊರನಿದಾದ ಪಂಡ ಗೆಜ್ಜದ ಸೌಂಡ್ ಬತ್ತಿನ್ಗೆ ಗೆಜ್ಜದ ಸೌಂಡ್ ಆ ರಾತ್ರಿ ನಮಾಜ್ ಪೂರ ಮಲ್ಪನ ಕ್ರಮ ಉಂಟು.
ಬಾಡಿಗೆ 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 ಕೊಡ್ಬೋದು
ಧರ್ಮ ಬೇತ ಅದುಪ್ಪು ದೇವರಿಗೆ ಧರ್ಮ ಇಜ್ಜಿ ಬುಡ್ಲೆ ನಾ ಆ
ಅಂದ ಅಂದ ಅತ ಅಕಲ್ಲೊಂಜಿ ಮಲ್ಲ ಖುಷಿದಾದ ಕೇಂದ್ರ ದಿನತ ಐನು ಸರ್ತಿ ನಮಾಜ್ ಮಲ್ಪೇರು, ದಿನತ ಐನು
ನಮಾಜ್ ಮನ್ಪು
ಐದು ಸರಿ
ಸರ್ತಿ ನಮಾಜ್ ಮಲ್ಪೇರು.
ನಮಾಜ್
ಅವೇ ನಮ್ಮ ಒಪ್ಪಿಯೋಡೆ ಬೊಕ ಮೆಚ್ಚೋಡೆ.
ಅತ್ತ ಅವು ಅರ್ನ ಅರ್ನ ಪರಿಪೂರ್ಣತೆಗ ದಾನ್ ನಾವು ಅರೆ ಗೆಜ್ಜದ ಶಬ್ದ ಬತ್ತನ ಗೆಜ್ಜೆ ಶಬ್ದ ಬತ್ತನ ಬಂದಾರ ಕಂಡಿಡ್ ಇನ್ಕನಾಗ ಪೊಣ್ಣು ಸಂಚಾರ ರೂಪ ಒಂಜಿ ಪೊಂಜೋ ಪೋಪುನಂಚಿಂದ ಅರ್ಥ ತೂಯೆರ್.
ಹಾಂ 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 ಹಾಂ
ಎಂಕ್ಲೆ
ತಿರುಗದ ಇಂಚ ಮಾರು
ಹಾಂ ಹಾಂ
ಏರಿಯಾದಕ್ಲೆ ಕೂಡ ಬೊಲ್ಪು ರೂಪ ತೋಜಿದನು ಹೊರತು ಎಂಕ್ಲೆಗ್ ಸ್ತ್ರೀ ರೂಪ ತೋಜಿನ ಎಂಕ್ಲೆಗ ಎಂಕ್ಲೆ ತೋಜಿದಿಜ್ಜಿ ನಿಜವಾದ.
ಹಾಂ ನಿಜ ರೂಪಡು ತೋಜಿದಿಜಿ. ಹಾಂ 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 ಹಾಂ
ಅಂಡ ಅರ್ನ ಒಂಜಿ ಐನು ಪೊರ್ತುದ ನಮಾಜದ ಫಲನ ದಾನ್ನರೆಗ್ ಅವೊಂಜಿ ಅರೆಗ್ ಸ್ತ್ರೀ ರೂಪ ಅರೆಗ್ ತೋಜಿದ ಬೈದು
ಹಾಂ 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 ನಿಗ್ಲೆಗ್ ವಾರದಿಗೊಂಡು ಅಂಜನೆ.
ಸೌಂಡ್ ಅವೇ ಎಂಕಲ್ ನಾವು ನೆತ್ತ ಗೆಜ್ಜದ ಬರ್ಪುನ ಗೆಜ್ಜದ ಸೌಂಡ್ ಬೊಕ
ಇಂಜನ್
ಹಾಂ ಹಾಂ
ಬೊಲ್ಪು ತೋಜುಂಡು ನೆತ್ತ ಬೊಲ್ಪು ಪೋಪುನ
ಬೊಲ್ಪು
ಹಾಂ
ಒಂದು ತೋದು ಜೀಟಿಗೆದ ಒಂದು ತೋದು ಅನ್ನ ಆರೆಗ್ ಒಂದು ತೋದು ಆರು ಬೊಕ ಸೌಂಡ್ ಕೆನ್ನ ಪಂಡೇರು.
ಹಾಂ
ಬಟ್ ಅಕುಲ್ದಾದ ನೇರ ರಾತ್ರಿ ಪೋಪುನ ಅಂಚ ಪೂರ ಎನ್ನಿಯರು.
ಹಾಂ ಹಾಂ ಹಾಂ
ಬಟ್ ಎಂಕಲೆಗ್ ದಾದ ಪಂಡ ತುಲೆ ಇರೆಗೆ ಯಾನ್ ಒಂಜಿ ಪನ್ಪುಂದಾದ ಪಂಡ ನಮ್ಮ ಹಿಂದೂ ಆವಡ್ ಮುಸ್ಲಿಂ ಆವಡ್ ಕ್ರೈಸ್ತ ಆವಡ್ ಮಿತ್ತಿತ್ತಿನ ದೇವೇರು ನಮ್ಮ ಪ್ರಾಮಾಣಿಕತೆ ತೂಪಿನಿ, ನಮ್ಮ ಭಕ್ತಿನ ತೂಪಿನಿ, ನಮ್ಮ ನಿಷ್ಕಲ್ಮಶವಾದ ಪ್ರಾರ್ಥನೆ ಮಲ್ತಂದ ಆ ಮುಸ್ಲಿಂ ದೇವರು ಯಾನ್ ಹಿಂದೂ ಆ ಹಿಂದೂ ಮಾರ ಯಾನ್ ಮುಗಿಪೋಡು ಬಂದು ಪೋಪುಜಿ, ಅವು ನರಮಾನಿ ಮಾತ್ರ ಮುಗಿಪುನು.
ಹಾಂ
ಅಥವಾ ಮುಸ್ಲಿಂ ಪ್ರಾಮಾಣಿಕವಾದ ಇತ್ತೆಡ ಹಿಂದೂ ದೈವಲು ಆಯನ್ ಮುಗಿಪೋಡು ಬಂದು ಪೋಪುಜಿ, ಆಗ್ಲ ಒಂದು ಕೊರ್ಪುಂಡು.
ಹಾಂ
ಅಂಚ ಅಂಚ ಅಂಚೈತಂದು ನನ್ನ ಒಂಜಿ ಒಂಜಿ ಧರ್ಮದ ಜನಕುಲೆ ನಾಶ ಆದ್ ಪೋತುವೆರ್.
ದೈವ ದೇವರ ತೂಪಿನ ಪ್ರಾಮಾಣಿಕತೆ ನಮ್ಮ ನಿಷ್ಠೆ
ಹಾಂ ಹಾಂ ಇತ್ತೆ ಅರೆಗ್ ಆ ದೈವದ ಗೆಜ್ಜೆ ಸ್ವರ ಬೊಕ ಪೊಂಜನ ಸ್ವರೂಪ ತೋಜನ್ ಅವು ನಿಖಲಿಗೆ ವಾರ ರೀತಿ ತೆರಿಪಾರೆ.
ನಿಜ. ಅವು ದೈ ಎಂಕಲೆ ಪಂಡ ಎಂಕಲ ಬರಿತೆಲ್ಲ ದಾರು ಎಲ್ಲೇರು ಆರ್ದ ವಿಷಯ ಪಂಡ ಆರ್ ಎಂಕಲ ಒಂಜಿ ವಿಡಿಯೋ ಇತ್ತು ಹೋಯ್ತಾ ರೀಸೆಂಟ್ ಆಯ್ತು ಒಂಜಿ ವಿಡಿಯೋ ಎಂಕಲ್ ಪಿದಾಯಿ ಒಲ್ಲ ಮಲ್ತದ ದಾಯ ಪಂಡ ಏರಿಯಾದಲ್ಲ ಸಿ ಸಿ ಕ್ಯಾಮರಾ ತಿಕ್ಕಿದ ವಿಡಿಯೋ ಅವೇನು ಏರಿಯಾದಲ್ಲ ಪಂಡ ಪಿದಾಯಿ ಬೊರ್ಚಿ ಬಂದು ಮೊಕಲ್ನ ಅವು ಪಂಡ ಏರಿಯಾಗ ಎಲ್ಲ ಕಾಮಿಡಿ ಉಂದ ಬೊಕ ಒಟ್ರಾಸಿ ಬೋವು ಅಂಚ ತದ ಪಂಡ ಆರ್ ಒಂದೇ ಶಬ್ದ ಎಂಕ್ ಬರೋಂದಿತ್ತು ಬಂದು ಅಂಚೆ ಇನ್ಸಿಡೆಂಟ್ ಆಂಡ್
ಹಾಂ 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 ಅಂದ
ಪದಿನೈದು ಪದಿನೈದು ದಿನ ದುಂಬು ಎಂಕಲ ಅನುಭವ ಆತನಂದ ಆರೇ ಬಾಯಿ ಬಿಡ್ದು ಪಂಡೇರ್
ಬರಿತೆಲ್ಲ ದಾರ್ದ ಪಂಡೇರು ಆರೆ ಬಾಯಿ ಬಿಡ್ದು ಬಂಡೇರು. ಬೊಕ ಎಂಕುಲ ಅಕಲ್ದ
ಹಾಂ
ಎಂಕಲ ಶಬ್ದಗಳು
ಬಲವಂತ ಮಲ್ಪರ ಜವು ಒಂದು ಬಂದ ಅವು ಮೇರ್ ಬಂಡೇರು ಅವು ಇಂಚ ಇಂಚ ಎಂಕಲ್ನ ಅವು ದಾದ ಬೊರ್ಚನ್ನತ್ತು ಇರ್ ಪೋಡಿ ಹೆಚ್ಚಿ ಬಂದು ಆರೆಗ್ ಧೈರ್ಯ ಕೊರಿಯರು.
ಹಾಂ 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 ಆರೆಗೆ ಧೈರ್ಯ ಕೊರೆ ನೀವು ಹಾಂ
ಆ ಹೊರತೆ ಆ ಹೊರತೆ ಎಂಕುಲು ಆರೆ ನೀರು ಬಲ್ಲೆ ಅವೇನ ಅವು ಇಚ್ಚಿ ಆರೆಗ್ ಧೈರ್ಯ ಆತೆ
ಏ ಹಾಂ ಹಾಂ
ಎಂಕಲ್ ಬೊಕ್ಕ ದಾಲೊಂದು ಮನ್ಪೆರೆ ಪೋಜಿ ದಯಪಂಡ ಆರ್ ಅನ್ಯ ಧರ್ಮದ ಪುನಾಗ ಆರ್ ಎಕ್ಸೆಪ್ಟ್ ಮಾಡ್ತೀನಿ ನಾರ್ನ ಸಂಬಂಧಿಕರ್ಲ ಎಕ್ಸೆಪ್ಟ್ ಮನ್ಪೇರು ಪಂಡ್ರೆ
ಅವು ನಮ್ಮ
ಮಲ್ಪೊಡೊಂದು ದಾಲ ಹಾಂ
ದಾಲ ಇಜ್ಜಿ ಅಂಚಾದಪ್ಪ ನಾವು ಬೇತೇನೆ ರೂಪ ಪಡೆಯನಿ ಬೊಡ್ಚಿ ಬಂಡದು ಎಂಕಲ್ ಖಾಲಿ ಕೇಂದು ಮನ್ಪಂದಿ ಕುಲ್ಲಿ ಆತೆ ಊರ್ದಾಕ್ಲಿ ಗೊತ್ತ
ಮಗ ಆರು ಪೋಡಿದಿಲ್ಲ ಅಂಚಿಗೆ ಬಟ್ ನನಗೆ ಗೊತ್ತು ಜೊತೆ ವಿಷಯ ಗೊತ್ತು.
ಹಾಂ ಹಾಂ ಗೊತ್ತು ಹಾಂ
ಬಟ್ ಅರೆ ಕೂಲಿ ಮನೆ ಎತ್ತನು
ಗೊತ್ತಿಜ್ಜ ಅಂತೆ.
ಹಾಂ
ಕೂಲಿ ಮನೆ ಎತ್ತಿನ ನಿದ್ರೆ ಮನೆ ಆರು ಅಕಲ ನಮಾಜ್ ಬಂದು ಇತ್ತರಿಗೆ ಅವಾಗ ಕಂಡಿಡು ಪಕ್ಕ ಪಾಸಾಲ ಕಾಯ್ ಅಂಚೆ ಕಂಡನ ಬಂಡೇರಿಗೆ ಇಂಚಿನ ಒಂಜೇರು ಉಪ್ಪು ಇಲ್ಲ ಕಾಣು ಅವು ಪರ್ದು ಬೋದಿ ಪೋಡು ಬಂಡೇರಿಗೆ ಐಕ್ ಆಂಜ ಹೊತ್ತು ಅಕಲ ಭಾಷೆ ಬಂಡೇರಿಗೆ ಪೊಂಜೋನ ಮೌನತೆ ಬಂದು ಬಂಡೇರಿಗೆ.
ಹಾಂ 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 ಪೊಂಜ ಹಾಂ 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 ಪುಷ್ಪರಾಜಣ್ಣ, ಆಕೇರಿಗೆ ನಮ್ಮ ಐತೆ ದಾದ ಪನ್ಪರ ಎಲ್ಲ ನಿಖಲ್ನ ಒಂಜಿ ಕ್ಷೇತ್ರದ ಶಕ್ತಿಲ್ನ ಕಾರಣಿಕದ ಬಗೆಟ್ ಬೊಕ್ಕ Tulunadದ ಜನಕುಲೊಂಜಿ daivaradhane ನ ಇತ್ತೆ ನಡಪವನ ಬಗೆಟ್ ದಾದ ಪನ್ಪರ.
ಅಂದ ಮತ್ತು ಇತ್ತೆದ Tulunadದ ಪದ್ಧತಿಡ್ ಒಂಜಿ daivaradhane ಪನ್ಪುನ ಆಡಂಬರ ಪೋಪುನ ಪೋತು ಇದ ಓಡೆ ಮುಟ್ಟ ಬಂಡ ದುಂಬು ಜೀಟಿಗೆ ಪತ್ತದ ತೂಟೆ ಪತ್ತದ ಮನ್ಪುನಂಚಿಂದ ಒಂಜಿ ಕೋಲಲು ಲೈಟಿಂಗ್ ಪಾಡ್ದು ಲಕ್ಷಗಟ್ಟಲೆ ಖರ್ಚು ಮಂತದ್ದು ಲಕ್ಷಗಟ್ಟಲೆದ ಪಟಾಕಿ ಬಿಡಪುನಂಚಿಂದ ಮಟ್ಟಗ ಪೋತುನು.
ಹಾಂ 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 ಹಾಂ
ಓಡೆ ಮುಟ್ಟಲ ನಮ್ಮ ದೂರುನಿಂದ ಅತ್ತು ದೈವ ನೇಟು ಬತ್ತಿನಕಲ್ಲ ಎಂಕ್ ಎನ್ನ ಮುಟ್ಟಲೆಗ್ ಬೊಳ್ಳಿ ಮುಚ್ಚವನ ಎನ್ನ ಕುರುವೆಗ್ ಬಂಗಾರ ಮುಚ್ಚವನ ಪನ್ಪುನಂಚಿಂದ ನೇಕ್ ಬೈದನು.
ಹಾಂ
ಒಂಜಿ ಕಾಲಡ್ ದೈವಲೆಗ್ ಒಂಜಿ ಯಾನ್ ಕಲಿ ದೀಪೆ ಚಕ್ಕುಲಿ ದೀಪೆ ಪನ್ಪುನಂಚಿಂದ ಕಲೆಕಾರ್ನಿಕ ತೋಜವನಡಿಗ್ ಇನ್ನು ಹೂವ ಮಟ್ಟಕ್ಕೆ ಪೋತು ತೋಜಿದನು.
ಹಾಂ ಹಾಂ
ಎಂಕಲ ಇತ್ತೆ ಎಂಕಲ್ನಂದು ಎಂಚ ಪಂಡ ಎಂಕಲ್ನ ಇತ್ತ ಜೀರ್ಣೋದ್ಧಾರ ಅನ್ನಾಗ ನಮ್ಮ ಒಂಜಿ ದುಂಬುದ ಒರಿಜಿನಾಲಿಟಿ ಇಂಚಿನ ಉಂಡು, ಮೂಲ ಸಂಪ್ರದಾಯ ಉಂಡು ಅಂಚೆನೇ ಪೋವೊಡು.
ಮೂಲ ಸಂಪ್ರದಾಯದ ಕಟ್ಟುಪಾಡು ಎಂಚ?
ಆ ಕಲೆ ಕಾರ್ಣಿಕನ ನಮ್ಮ ಒಲಿ ಒರಿ ಪೋವೊಡು ಪನ್ಪುನಂಚೆಂದು ಇತ್ತೆಲ್ಲ ಬತ್ತಿನಕ್ಲೆಗ್ ಅಪ್ಪೆ ಕೈ ಬುಡ್ತಿಜಾಲ್ ನನಲ ಬುಡಯಲ್ ಅಂಚಾದಪ್ಪುನಾಗ ಸರ್ವೆರ್ಲ ಬತ್ತಿನಕ್ಲೆಗ್ ಆ ಜಾಗೆಡ್ ಒಂಜಿ ಎಡ್ಡೆ ಆಪುನ ಪನ್ಪುನಂಚಿಂದ ಒಂಜಿ ಎಂಕ್ಲೆಗ್ ಅಪ್ಪೆ ಅಭಯನ ಕೊರ್ತಲ್ ತೊಜಿಪಾದ ಕೊರ್ತಲ್.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅಂಚಾದಪ್ಪುನಾಗ ನನಲ ಒಂಜಿ ಮೂಲ ಸಂಪ್ರದಾಯಡೆ ಅಲ್ಪ ಆ ಜಾಗೆ ಬೆಳಕು ನಡಪೋಡು ಪನ್ಪುನಂಚಿಂದ ಒಂಜಿ ಅಭಿಪ್ರಾಯ.
ನಡಪೊಡು ಪಂಡ ತಿಲಕಣ್ಣ ರಡ್ಡು ಪ್ರಶ್ನೆ ಅಂಡೆ ಘಟಾನುಘಟಿಲೆ ದೀತಿನಂಚಿತ್ತನ ಪ್ರಶ್ನೆ. ಐತೊಟ್ಟಿಗೆ ಕುಡುಪು ಬಂಡ ನಾಗದೇವರನ ಮೂಲ ಸಾನ್ನಿಧ್ಯ ಅಲ್ತ ಅರ್ಚಕಿರ ಬತ್ತ ನಿಕ್ಲೆಗ್ ಬಾರಿ ಪ್ರಭಾವಿಯಾದ ದಿಗ್ದರ್ಶನ ಕೊಡ್ತೇನೆ ನಿಕ್ಲೆ.
ಕೊಡ್ತೇನೆ.
ಇಂಚ ಇಪ್ಪುನಾಗ ಈರ್ನ ಆ ಕ್ಷೇತ್ರದ ಜೀರ್ಣೋದ್ಧಾರದ ಬಗೆಟ್ ಬೊಕ್ಕ ಅಲ್ತ ಕಾರ್ಣಿಕದ ಬಗೆಟ್ ಒಂಜಾತ ನಮ್ಮ ಪಾತೆರ್ಯ ಈರ್ ಸಮಾಜದ ದಾದ ವಿನಂತಿ ಮಲ್ಪರಿ ಬಗ್ಗೆ.
ಸಮಾಜೋಡು ವಿನಂತಿ ಪಂಡಾಗ ತೆಂಗ್ಲ ಜೀರ್ಣೋದ್ಧಾರ ಮಲ್ಪರೆ ಎಂಕಲ್ ಅಲ್ಪ ಒಂಜಿ ಅಚ್ಪೈಲದಕಲ ಮಾತ್ರ ಉಪ್ಪುನಿ ಪೂರ ಪೂರ ಬಡವೇರೆ ಉಪ್ಪುನಿ.
ಹಾಂ ಹಾಂ
ಇತ್ತೆ ಎಂಕುಲು ಜಾಗೆಲ ಕಾಸು ಕೊಡದೆ ನೀವು
ಹಾಂ
ಆ ಜಾಗ ಕಾಸು ಕೊಡ ದೆತ್ತನಿ ಬಕ್ಕ ಇತ್ತೆ ಓಡೆ ಮುಟ್ಟ ಬಂಡ ಎಂಕುಲು ಬಾಲ ಎಲ್ಲ ಮುಟ್ಟ ಮಂತ್ ಮುಟ್ಟ ಮುಟ್ಟ ಮಲ್ತ ದೇವರ ಎಂಗ್ಲಿಗೆ ಅವ ಎತ್ತಿನರ್ನ ನನ್ನ ತುಂಬಗೂ ಪೋಪಿನಂಜಿನ ಈ ಪನವು
ಹಾಂ ಹಾಂ ಹಾಂ
ಖರ್ಚು ಮಸ್ತುಂಡು. ಒಂಜಿ ಸ್ನಾನ ಮಲ್ಪುಂಡಲ ತೆಗೆದು ಬ್ರಹ್ಮಕಲಶ ಮಲ್ಪುಂಡಲ ಖರ್ಚು ಮಸ್ತುಂಡು.
ಹಾಂ
ಐಕ್ ಊರ್ದಕ್ಕಲು ಪರ ಊರ್ದಕ್ಕಲು ಮಾತೆರ್ಲ ಸೇರ್ದು ಸಹಾಯ ಮಲ್ಪಡು ಅಂಜಿನ ಕಳಕಳಂತ ವಿನಂತಿ.
ದೀಪಣ್ಣ ಕಾರ್ಯಕ್ರಮದ ಕಡೆಯಕ್ಕೆ ನಮ್ಮ ಬರೋದಿಲ್ಲ. ಭಾರಿ ಪೊರ್ಲುಡು ನಮ್ಮ Lekkesiri ದೈವದ ಒಂಜಿ ವಿಷಯ ತೆನ್ನೆ ದುಂಬು Lekkesiri ಪೂರ್ಣ ಕತೆಕ್ಲೆ ನಮ್ಮ ದುಂಬುದ ಹೆಗ್ಗೆಲಡೆ ತೆರಿಪಾದ ನಮ್ಮ ಆಯ್ತಾ ಪ್ರಭಾವ ಚಾಕ್ರದಕ್ಲು ಬತ್ತಿತ್ತೇರೆ ಆಯ್ತಾ ಆರಾಧನೆ ಪದ್ಧತಿಲು ಪೂರ ಒಂದು ಈ ಕ್ಷೇತ್ರಡು ನೀವು ನಡಪೊಂದಿಲ್ಲ.
ತೆರಿಪದ.
ನಮ್ಮ ಪ್ರಸ್ತುತ ಕಾಲಘಟ್ಟಡು ನಡಪುನಂಚಿತ್ತನ ಒಂಜಾತ ಆವಂತರಡು daivaradhane ಸಾದಿ ಬೀದಿ ನಡಪುನ ಒಂಜಾತ್ ಐತ ಎಂಚಿನ ಪನ್ಪೇರು ರೀಲ್ಸ್ ರೇಟ್ ತೋಚ್ಪವನ ಈ ತೆಲ್ಯ ಬಾಲೆಗಳ ಒಂಜಿ ದೈವದ ವೇಷ ಪಾಡ್ದು ಕೊನಪುನವು ಇತ್ತೆ ಈ ಕಲಿಗಳು ಇಂಚ ಕಾರ್ಮಿಕ ತೋಜುಂಡು ಪನ್ಪಾರೆ ಅಂಡ ಅಂಚ ಮಲ್ಪುನವು ವಾ ರೀತಿ ಆಪುಂಡು ಪನ್ಪಾರೆ.
ನಿಜ ಅವು ಮನಸ್ಸು ಬೇಜಾರಾಪುಂಡು.
ಹ್ಞೂ ಹ್ಞೂ
ದಯಪಂಡ ನಮ್ಮ ದೈವಲ್ ಒಲ್ಪಂದ ಬ್ಯಾಂಗ್ಳೂರ್ದು ರೋಡುದು ಆ ಫ್ಯಾನ್ಸಿ ಡ್ರೆಸ್ದು ಹೈಟ್ ನೆಟ್ ಬಂದಾಗ ಮಸ್ತ್ ಬೇಜಾರಾಪುಂಡು. ಪಂಡ ಅವೇನು ಏತ್ ನೆರ್ನಲ ಅವು ಪಂಡ ನಮ್ಮ ಕುಲ್ ಚೂರು ಐಕ್ ಒಂಜಿ ಕಂಟ್ರೋಲ್ ಕನ್ಪುನಂಚಿನ ವ್ಯವಸ್ಥೆ ಮಲ್ಪಡ. ಅವು ಒಲ್ಪ ಸಾದಿ ತತ್ತದಂದು ಒಲ್ಪ ಒಂದು ಆತಂದು ನಮ್ಮ ಕುಲ್ ಒಲ್ಪ ಸಾದಿ ತತ್ತದ ಬೊಕ ನಮಲ ಊರು ಬುಡ್ದು ಕೆಲವು ಪಿದೈ ಪೋಯ ಉಂದು ಮಲ್ತ ನಮ್ಮ ಆಚಾರ ವಿಚಾರ ತತ್ತದ ನಮ್ಮ ನನಲವೇನು ಮನ್ಪಂದೆ ಕೊಲ್ಲುಂಡ ಅವು ಒಡೆಗೆ ಎತ್ತುಂಡು.
ಹ್ಞೂ ಹ್ಞೂ
ದಯಪಂಡ ಪನ್ಪೆರಿತ ತುಲೆ ಒಂಜಿ ಎಕ್ಸಾಂಪಲ್ ದಾದ ಪನ್ಪುಂಡು ಇತ್ತೆ ಸುನಾಮಿ ಬರ್ಪುಣ್ಗೆ ಭೂಕಂಪ ಆಪುಣ್ಗೆ ಭೂಕಂಪ ಅನಾಗ ಪಾಪದ ಎಲ್ಲ ಸೈಪೆ, ಎಡ್ಡೆಂತಿನ ಎಲ್ಲ ಸೈಪೆ, ದಾಯ ಸೈಪೆ ಬಂಡ ಈಗ ರೀಸನ್ ಉಂಡು.
ಸರಿ ಪೂರ.
ಇದೇ ಪಾಪದ ಯಾನ್ ಮನ್ಪಂದೆತ್ತೆ ಯಾನ್ ಸೈತೆ ಪ್ರಕೃತಿ ಒಂದು ದಾನಗೆ ಯಾನ್ ದಾಯ ಸೈತೆ ರೀಸನ್ ಉಂಡು. ದಯಪಂಡ ಮರ ಕಡ್ಪುನಾಗ ಗಿಡ ಮರ ಕಡ್ಪುನಾಗ ಯಾನ್ ಪಾಪದ ಎಂಕೊಂಜಿ ವಾಯ್ಸ್ they ಇದು ಆ ಮರ ಕಟ್ತೊಂದುಲ್ಲ ಮರ ಈ ತಪ್ಪು ಮಲ್ತೊಂದುಲ್ಲ ಕಟ್ಪೊಚ್ಚಿ ಬಂದ ಯಾನ್ ಮನ್ಪಂದೆ ಗುಲ್ಲಿಯ ಅಂಚ ಪ್ರಕೃತಿ ವಿನಾಶನಗೆ ಯಾನ್ ಲೈಕ್ ಬಲಿಯ ಅಂಚನೆ ಉಂದುಲೈತೆ ಎಲ್ಲ ನಮ್ಮ ಇಂಚಿನ ಪುರ ಅನಾಚಾರ ನಡೆಪುನಾಗ ಮನ್ಪಂದೆ ಕುಲ್ಯದ ಎಲ್ಲ ಬರ್ಪುನ್ ನಮ್ಮ ಮುದೆಲಿಗೆ ಏರೇರು ಒಲ್ಪ ಒಲ್ಪ ಮಲ್ತದು ಬೊಕ ಕೆಲವರಿಗೆ ಕೆಲವು ವಿಷಯ ಎಂಚ ಕೆಲವರಿಗೆ ಗೊತ್ತಿಜ್ಜಿ ಜ್ಞಾನದ ಕೊರತೆ ಒಪ್ಪುಂಡು ಪಂಡ ಆಯ್ಕೆ ದೈವ ಬಂಡದಾದನೆ ಗೊತ್ತಿಜ್ಜಿ ಆಯ್ಟೆ ಒಟ್ರಾಸಿಂದು ಮಲ್ಪುನು.
ಹಾಂ ಹಾಂ
ಇದ ಮೊರನೊರಿ ಇನ್ಸಿಡೆಂಟ್ ಅನ್ ಒರಿಯರ್ ಇಂಚ ಕಣ್ಣು ಪುರ ಮಲ್ತೇರಿ ನಿಜವಾದ ಬೇಜಾರಣ ಯಾನಿಂದು ನುಂದು ದಾದ ಮಕ್ಕಳು ಸೈತ್ ಪೋತಿನ ಕುಲತೆ ಆಕ್ಷನ್ ಮಲ್ತೊಂದುಲ್ಲೇರು ನಮ್ಮ ದೈವದ ಆಕ್ಷನ್ ಒಂದು ಎಂಚಿನ ಎಂಚಿನ ಮಲ್ತೊಂದು ಬೇಜಾರಾಂಡ್ ಬೊಕ ತೆರಿ ಬೊಕ ಕ್ಷಮೆಗೆ ನೀರು ಪಂಡ ಅವು ಖುಷಿ ಅಣ್ಣ ಆ ಖುಷಿ ಅಣ್ಣ ಪಂಡ ಒಂಜಿ ತೆರಿಬೊಕ್ಕ ಅಕಲೆ ಪಂಡ ವಿಷಯ ಗೊತ್ತು ಪೂಜಿ ಕೆಲವರ ವಿಷಯ ಗೊತ್ತಿಜ್ಜ ಅಂದ್ರೆ ತಪ್ಪಾಪುನು ಬೊಕ ಕೆಲವರಿಗೆ ಮರಳು ಜಾಸ್ತಿ ಆದ ಆಪುನು ಪಂಡ ಯಾರೊಂದು ಮಲ್ಪ ಒಂದು ರೀಲ್ಸ್ ಮಲ್ಪ ಯಾನ್ ಅಂಚನೆ ಮಲ್ಪ ಒಂದು ಮಲ್ಪ ಇರುತ್ತೆ ಅವು ಡಿಫೆಕ್ಟ್ ಎಲ್ಲ ಒಂಜಿ ದಿನ ಉಂಡೆ.
ಹಾಂ ರಣವೀರ್ ಸಿಂಗ್.
ದಯಪಂಡಿರೆಗ್ ದೈವಗೆ ವರ ಕೊರ್ನಾಗ ರಪ್ಪ ಕೊರ್ಪುಜಿಗೆ ಟೈಮ್ ಅದು ಅದು ಭಕ್ತಿನ ಪರೀಕ್ಷೆ ಮಲ್ತ ಮಲ್ತು ಕೊರ್ಪುನಿಗೆ ಅಪಣ ಶಾಪ ಕೊರ್ನಾಗಲ್ಲ ತೂದು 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 ಒಮ್ಮೆ ತಪ್ಪೆ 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 ತೂದು ಒಂಜಿ ದಿನ ದೀಪನ ಅಂಚದ್ ಬಂದ್ಪುಂಡು ದೈವದ ಮಿತ್ತು ಭಕ್ತಿದ ಎಡ್ಡೆ ರೀತಿದು ಪೋಲೆ ಬೊಕ್ಕ ಬೊಚ್ಚನ್ನೇಕ್ ದಯ ಮಲ್ತಿದ್ಲ ಆ ರೀಲ್ಸ್ ಅವು ಒಂದು ಪುರ ಮಲ್ತೊಂದು ಒಂದು ಮಲ್ಪೊಚ್ಚಿ ಬೊಕ್ಕ ಭಕ್ತಿ ಮನಸ್ಸುಲ ಎಡ್ಡೆ ರೀತಿದು ಉಪ್ಪಾಡು ಅಂಚನೆ ಬೊಕ್ಕ ಯಾನ್ ಮೇನ್ ದೈವಾರಾಧಕ ಕೇನುದಾದ ಬಂಡ ಒಂಜಿ ರಿಕ್ವೆಸ್ಟ್ ಆದ ಬಂಡ ಯಾನ್ ತೂಯಿ ಲೆಕ್ಕಡು ಪಂಡ್ರೆ ಬೇಜಾರಾಪುಂಡು ಕೆಲವು ಕಡೆ ಪೂರ ಕೆಲವು ಮಸ್ತ್ ತತ್ತದು ಪೋತುಂಡು ಪಂಡ ಬೇಜಾರಾಪುಂಡು ಕೆಲವು ಕಡೆ ವ್ಯವಸ್ಥೆ ತೂನಾಗ ಬೇಜಾರಾಪುಂಡು ಅವೇನು ಸರಿ ಮಲ್ತೊಂದು ಪೋಂಡ ನಮ ಕೆಡ್ಡೆ
ದೈವ ನರ್ತಕರಿಡ್ಲ ವ್ಯತ್ಯಾಸ ಆಪುಂಡು, ದೈವ ಕೋಲ ಮಲ್ಪವನಕ್ಲಿಡ್ದಲ ವ್ಯತ್ಯಾಸ ಆಪುಂಡು, ತೂಪುನಕ್ಲಿಡ್ದ ವ್ಯತ್ಯಾಸ ಆಪುಂಡು.
ವ್ಯತ್ಯಾಸ ಆಪುಂಡು.
ವ್ಯತ್ಯಾಸ.
నేను ಪೂರ ಸರಿ ಮಲ್ತ ಬೋಡ್ದು ದೀಪಣ್ಣ ಮಾತಿರ್ದಿಲ್ಲ ಕುಡೊಂಜಿದಾದ ಕಂಡ ನಿರಿಡ ದಾಯ ಬಣ್ಪನಿ ಕಂಡ ಸಮಾಜದ ಬೇನೆನು ತೆರಿಪಾದ ಸರಕಾರದ ನ್ಯಾಯ ಒದಗಿ ಸೇರಾಪುಂಡು ಹಠ ಬತ್ತಂಡ ಪಣಪನ್ನ ತೊಚ್ಪದ. ನಮ್ಮ Tulunadu ಒಂಜಿ ರಡ್ಡು ನಮನಿಡ ಸೋತುದ ದೀಪಣ್ಣ ಓ ಸೋತುದ ಕೆಂಡ ಒಂಜಿ ನಮ್ಮ ಅಪ್ಪೆಗೆ ನ್ಯಾಯ ಒದಗದ ಕೊರ್ಪನ ತುಳು ಭಾಷೆಗೆ ಅಧಿಕೃತ ರಾಜ್ಯ ಭಾಷೆ ಅತಿ ಜನ್ಮನೆ ಪರಿಚಯದಗೂ ಸೇರಿದ ಈ ಒಂಜಿ ನ್ಯಾಯ.
ಓಕೆ
ರಡ್ಡನೇದು Tulunad ದ ತುಳು ಭಾಷೆದ ಬೇರೆ ಮುಲ್ಲೆ ದೈವಾರಾಧನೆ ಅಲ್ತ ಪಾರ್ದನ ಅಲ್ತ ಕಟ್ಟು ಪರಂಪರೆ ತುಳು ಬಂಡ ಮುಲ್ತ Tulunadu ದೈವಾರಾಧನೆ ದೈವಾರಾಧನೆ ಬಂಡ ಕಂಬಳ ಬತ್ತಂಡು ಪೂರೆಲ್ಲ ಬತ್ತಂಡು ಐಟು ಸೇರಂಡು.
ಪೂರಲ್ಲ
ಅಪ್ಪಗ ಅಂಚಿತ್ತಿನ ದೈವಾರಾಧನೆಗೆ ಒಂಜಿ ಕಾನೂನಾತ್ಮಕ ಬಾಯಿನ ಚಿತ್ತನ ಚೌಕಟ್ಟಿಚ್ಚಿ ಈ ಕಾನೂನಾತ್ಮಕ ಬಾಯಿನ ಚಿತ್ತನ ಚೌಕಟ್ಟು ದಾಂತಿ ನಡೆದವರ ತಿಕ್ಕಿನ ಕುಲನೆತ್ತ ಬಗ್ಗೆ ಮಲ್ಪೆರೆ ಅವೇ ಕಾನೂನದ ಚೌಕಟ್ಟಿತ್ತಂಡ ಅವೇನು ಮಲ್ಪೆರೆ ಸಾಧ್ಯ.
ನಿಜ
ಉದಾ ಉದಾಹರಣೆಗೆ ಒಂಜಿ ಕಾಲಡು ಒಂಜಿ ಜನಾಂಗದ ಪುದರ್ನ ಪನ್ನಗ ಕಾನೂನು ಅಪರಾಧ ಅಂದಿಚ್ಚಾರ ಅಕ್ಕಲೆಗ ತುಳಿತ ಅವು ನಿಂದನಿಂದ ಆದ ಕಾನೂನು ಆ ನಿರ್ಣಯ ಇವಕ್ಕ ಆ ಪಣ್ಣಗೆ ಅಟ್ರಾಸಿಟಿ ಕೇಂದ್ರ ಜೀ ವ್ಯವಸ್ಥೆ ಆತಂಡ ಅಪ್ಪಗ ಅವು ದುಂಬ ಪಣ್ಣ ಪಾರ್ದನಡು ಅಂಚಿತ್ತನ ಮಸ್ತ್ ಶಬ್ದಳುಲ್ಲ ಇತ್ತ ಎಂಕುಲು ದೈವದ ಪಾರ್ದನಡು ಪನ್ನಗಲ ಆ ಶಬ್ದನು ದೆತ್ತದೆ ಬರೋಡು
ಶಿಕ್ಷೆ ಅಧಿಕಾರ
ಎಂಜಿನ ಅವಲ ಅಪ್ಪಾಜಿ
ಕೂಡದ ಮಂಡ ಹೆಂಗೆಲ್ಲ ಐಕ್ ಬಾಧ್ಯರಪ್ಪ.
ಬಾಧ್ಯತೆ
ದಾದ ಅಂದ
ಆ ಪಾರ್ದಣ್ಣ ದುಂಬುದ ಪಾರ್ದನ ದಾಖಲೆ ಏಪ ಕಾಲ್ವೆಲ್ ವೆನ್ನರ್ನಗಳು ಬರ್ತ ದಾಖಲೆ ಆ ಶಬ್ದಗಳು ಇಲ್ಲ.
ಉಲ್ಲ
ಅವಿನಿತ್ಯ ಪಂಡಂಡ ಅವು ಕಾನೂನು ರೀತಿ ಅಪರಾಧ. ಅಪಗ ವಾಡಿಕಡೆ ಇತ್ತಿನಕ್ಕೆ ಕಾನೂನದ ಚೌಕಟ್ಟು ಬೈದನು ಒಂಜಿ ವ್ಯಕ್ತಿನ ಜನಾಂಗದ ಪುದರ್ ಬರ್ನ ಅಪ್ಪ ಮೂಲ ಅಸ್ಮಿತ ಏನ ದೈವಾರಾಧನೆಗೆ ಈ ಅತಂತ್ರ ಸ್ಥಿತಿ ಆಪನೆ ಕತ್ತಂಡು ಈ ಒಂಜಿತಿ ಅವ್ಯವಸ್ಥೆ ಮಲ್ಪನೆಕ್ ಕಾನೂನು ಚೌಕಟ್ಟು ಕನಪನ ಹೋರಾಟಗೂ ದಲ ದೀಪನ್ನೇ ತುಂಬದ ದಿನಗಳು ಪೋಪಾರ.
ಜನ ಜನ
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಕುಲು ಪೂರ ಪಂಡಾರ್ದ ನಿಕುಲು ಪೂರ ಒಟ್ಟಿಗುಲ್ಲಾರ್ದ ಹಂಡ್ರೆಡ್ ಪರ್ಸೆಂಟ್ ಮನೆ ಎಂಕದಾದ ಗೊತ್ತುಂಡೆ ದೈವದ ಕೆಲವು ವಿಷಯ ನಮಕ್ ತೆರೆದಿಜ್ಜಿ
ಆರೆ ಬೋಡದು
ಹಾಂ
ಅಂಚಾಡಿ ನಮಕ್ ಇತ್ತೆಲ್ಲ ಪನ್ಪಾನು ಎಂಕ್ ದೈವದ ಕೆಲವರು ಮಲ್ತ ಅವು ಸರಿಯಾ ತಪ್ಪ ಬಂದು ನಮಕ್ ಬಂಡ ಫುಲ್ ಜ್ಞಾನ ಇಜ್ಜಂದ ನಮಕ್ ಅವು ಗೊತ್ತ ಒಂದಿಜ್ಜಿ.
ಹಾಂ
ಬಟ್ ನೆತ್ತು ಓವು ಸರಿ ಎಂಚ ಪೋಪುನೆ ಕೊಂಚ ನಿರ್ಧಾರ ನಿಕುಲು ಬರ್ತಾರ್ದ ಹಂಡ್ರೆಡ್ ಪರ್ಸೆಂಟ್ ತುಳು ಭಾಷೆ ನನ್ನ ಅಪ್ಪೆ ಭಾಷೆ ಐತ ಮೋಕೆ ಏಪಲ್ಲ ಪುಣ್ ಕೆಲವರು ಹೆಂಗ್ ನೆರ್ರಲ್ಲ ಎಂಚಿನ ಇಡೀ ಪುರ್ತು ಕನ್ನಡದ ಬಾತೆರುವೆ ನಾನು ಕನ್ನಡದ ಬಾತೆರು ನಮ್ಮ Tulunad ದ ಜನರನ ಸಮಸ್ಯೆಗಾದು ಐಕ್
Tulunad ಜನಕುಲ ಸಮಸ್ಯೆ ಬಾಕಿ ಬೊಕ್ಕರೆ ಗೊತ್ತಿತ್ತನ ಭಾಷೆ ಭಾಷೆ ಎತ್ತು ಜಾವು
ಎತ್ತುಜಿ
ಎತ್ತುಜಿ ಇಜಿನ ದಾದ ಗೊತ್ತುಂಡೆ ಎತ್ತುನ ಹೆಜ್ಜವು ಅಂಚಾದನ್ನು ಮಲ್ತೊಂದಿಲ್ಲ.
ಕರೆಕ್ಟ್.
ಬಟ್ ಅಪ್ಪೆ ಭಾಷೆ ಏಪ ಮಂಡಲ ಇತ ಏರ ತಿಕ್ಕಾಡು ಒಲ್ಪ ತಿಕ್ಕಾಡು ಎಂಕುಲು ಬಾತೆನ್ ತುಳುತೆ ಕನ್ನಡದ ಕಾಲದ ಕನ್ನಡದ ಬಾತೆರು ಅಂತಂದ್ರೆ ಬೊಕ ತುಳುತೆ ನೆರ್ಪುಲ್ಲ ತುಳುತೆ ಐತ ಖುಷಿಯೇ ಬೇತೆ.
ಅಂಡ ಈರ್ನ ಹೋರಾಟ ಈರ್ನ ಇಂಚಿನ ಒಂದು ಪುರಂಡತ ಕುರುಡು ಕಾಂಚಾನ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿತಲಿತ್ತು ಪಣ್ಮುಲ ಕಾಂಚಾನದ ಉರುಳುಪುರ ಸೋಪ್ವ ಇದು ಎಂಕುಲ್ಲ ಒಂಜಾತ ಕಾಸು ತಿಕ್ಕನಾಗ ಎಂಕುಲ್ಲ ಪೂರ ದೈವಾರಾಧನೆ ಪೂರ ಲಗಾಡಿ ದಿಪ್ಪುನ ಪರಿಸ್ಥಿತಿಗೆ ಒಟ್ಟು ಬೋಪುನ ಪರಿಸ್ಥಿತಿ ಅತನ ಕಾಸು ಬರ್ಪುಣು ಅನ್ನಾಗ ನೇಮ ಮಲ್ಪವನ್ನ ಕುಲ್ಲ ಎಂಚಲ ಮಲ್ಪವಲ್ಲಿ ಪನ್ಪುಲೆಕ್ಕ
ಅದೇ
ಎಂಚಲ ಪನ್ಪುನ
ಈರ್ನ ಹೋರಾಟ ಇರೇಗ ಕಾಸು ತಿಕ್ಕನು ಅನ್ನಾಗ ಈರ್ಲ ಹೋರಾಟ ಪಿತೆ ಬರ್ಪುಲೆಕ್ಕ ಇಂಚಿತ್ತಿನ ಪರಿಸ್ಥಿತಿ ನಮ್ಮ ಅಪ್ಪೆನ ಬಗೆತ ಹೋರಾಟ. ದೈವಾರಾಧನೆ ಪನ್ಪನವು ನಮ್ಮ ಅಪ್ಪೆ,
ನಿಜ ಕರೆಕ್ಟ್ ನಿಜ
daivaradhane ನಮ್ಮ ಅಪ್ಪೆ, ಅಂಚೆನೆ ತುಳು ಭಾಷೆ ಪನ್ಪನವು ನಮ್ಮ ಅಪ್ಪೆ, ತುಳು ಸಂಸ್ಕೃತಿ ಅಪ್ಪೆ ನೆಕ್ ಅವು ದಾಲ ಐತ ಗ್ರಹಣ ಒಂಜಿ ಬೂರಂದಿ ಲೆಕ್ಕ ಒಂಜಿ ನಡಪಲಿ ಅತೆ.
ನಿಜ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊರ್ಪೆ ಖಂಡಿತ ಮಲ್ಪುಗ ನೆತ್ತ.
ಹಾಂ ಆವಡೆ ಭಾರಿ ಪೊರ್ಲುಡು ಇತನೇಟ Lekkesiri ಪಣಪನ ದೈವದ ಈತನೇಟ ವೀಕ್ಷಕ ಬಂದುಳ್ಳೆ ನಮ್ಮ ಐತ ಕತೆ ಪಾರ್ದನ ಚರಿತ್ರೆ ನೇಮದ ಕಟ್ಟಲೇನು ಪೂರ ಒಂಜಾತ್ ನಮ್ಮ ಎಗ್ಗೆಲಟ ಪನೊಂದಿತ್ತ. ಆಂಡ ಒಂಜಿ ಜಾಗೆಡ್ ಬನ ಉಂಡು ಬನ ಮದೆ ಆತಂಡು ಪರಾಬಾರೆ ಆತಂಡು ಅವು ವಾ ಕಾರಣಗುಲ ಜೀರ್ಣೋದ್ಧಾರ ಆಪುಜಿ ಪಣಪುನ ಸ್ಥಿತಿಗೆ ಬತ್ತಾನಾಗ ಸುಪ್ತಾವಸ್ಥೆಡಿತ್ತಿನಂಚಿತ್ತಿನ ಆ ಶಕ್ತಿ ಜಾಗೃತ ಅವಸ್ಥೆಗೆ ಬರ್ತದೆ. ಸಮಾಜಗೊಂಜಿ ಸಾಮಾನ್ಯ ಸಾಮಾನ್ಯ ವ್ಯಕ್ತಿ ಆದಿತ್ತಿನ ವ್ಯಕ್ತಿ ಜೋಕುಲಾಟಿಗದ ವ್ಯಕ್ತಿಗೆ ಅವೇನು ಗಮನೋಗನತ್ತದೆ, ಅವೇನು ಜಾಗೃತಿ ಮಲ್ತದೆ. ಅವಳು ನಾಗ ಸಾನ್ನಿಧ್ಯ ಉಂಡು, ರಕ್ಕೇಸಿನ ಸಾನ್ನಿಧ್ಯ ಉಂಡು, ಆ ಶಕ್ತಿದ ಚೈತನ್ಯನು ಬೊಳ್ಪುಗು ಕನೆರೆ ವಾಪೂರ ಮಾಧ್ಯಮಲುಲ್ಲನ ಆ ಪ್ರಶ್ನಾ ಮಾಧ್ಯಮ ದಿಪ್ಪು, ದರ್ಶನ ಮಾಧ್ಯಮ ದಿಪ್ಪು, ಬೇತೆ ಬೇತೆ ಮಾಧ್ಯಮದ ಮುಖೇನ ತೊಜ್ಪಾದು ಕೊರ್ಪಿನ ತೊಟ್ಟಿಗೆ ಈ ವ್ಯಕ್ತಿ ಮಾತ್ರ ಮಲ್ಪುನ ವ್ಯಕ್ತಿಗೆ ಮಾತ್ರ ಗೋಚಾರ ಆಪಿನತ್ತು ಸಮಾಜಗುಲ ಆಯ್ತ ಅನುಭವವನ್ನು ಕಾಣುತ್ತದೆ. ತನ್ನ ಶಕ್ತಿದ ಇರುವಿಕೆಯನ್ನು ತೊಜ್ಪಾದ ಕೊರನಂಚೊತ್ತಿನ ಬಾರಿ ಕಾರ್ಣಿಕದ ಎಯ್ಯಾಡಿದ ಅವಲ ಇಂಡಸ್ಟ್ರಿಯಲ್ ಎಸ್ಟೇಟ್ದ ಉಲೈದ ಆ ಪ್ರದೇಶದ ಒಂಜಿ Lekkesiri ಮಂಟಮೆದ ಸಾದಿಪ್ಪುನಂಚದ Lekkesiri ಬನತ ಒಂಜಿ ವಿಶೇಷ ಕಾರ್ಣಿಕದ ಪೊಲಬುಲೆನೆ ತೆರಿಪಾಯಿನಂಚಿತ್ತಿನ ನಮ್ಮ ಸಾಮಾಜಿಕ ಹೋರಾಟಗಾರೆ DeepuShettigar ರಿಗೆ ನಮ್ಮ ಮಾತಿನ ಮತ್ತಿರದ ಮಲ್ಲ ಸೊಲ್ಮೇಲಿನ ಸಂದಾಯಿತ ಮಂತದಲ್ಲ. ಪುಷ್ಪರಾಜನ್ನೇ ಸಾಮಾಜಿಕವಾದ ಹೋರಾಟದ ನೆಟ್ಟು ಬಾರಿ ಪಿರವಲ್ಲರ ದೈವದೇವರಿಂದ ಆಂಡಲ ದೈವದೇವರ ನಿಮಿತ್ತ ಶ್ರದ್ಧೆ ಭಕ್ತಿ ನಂಬಿಕೆ ಈ ಕ್ಷೇತ್ರದ ಬಗ್ಗೆ ಅಚಲವಾಯಿನಂಚೆತ್ತಿನ ಭಕ್ತಿ ಇತ್ತಿನೆಟ್ಟ ಹತ್ರ ಇನ್ನಾಯ್ತ ಅನುಭವಲು ಸ್ವಂತ ಅನುಭವಗಳನ್ನು ಬತ್ತೊಂದು ಕಾರ್ಣಿಕದ ಮೂಲ ಕುಲ್ದಾರೆ ಇರ್ನ ಒಂಜಾತ ಅಭಿಪ್ರಾಯ ಅಂತ ಇರ್ಪಾಯ ಇರಗಿಲ್ಲ ವೀಕ್ಷಕ ಬಂಧನ ಮಾತಿರೋದು ಮಲ್ಲ ಸೊಲ್ಮೇಲಿನ ಸಂದೈತ ಮಲ್ತಂದಲ್ಲ. ತಿಲಕಣ್ಣ ಇರ್ನ ಎಲ್ಲಿ ಒಪ್ಪನಾಗ ಇರ್ನ ಹಿರಿಯಾಕಲು ಪೂರ ಕಾರ್ಣಿಕದ ಬಗ್ಗೆ ತೆರಿಪೋ ಅಂತೇಳಿ ದೀಪಣ್ಣ ಎಲ್ಲಿ ಒಪ್ಪನಾಗ ಈರು ಹಿರಿಯ ಆಯ್ನಾರ ಆದಿತ್ತ ಅಂಡ ಇತ್ತೆ ಮಾತೆರೆಲ್ಲ ಪತ್ತೊಂದು ಮೊಕ್ಕಲಿಗೊಂಜಿ ಹಿರಿಯ ಆಯ್ನಾರಾದ ಪ್ರದೇಶದ ಜೀರ್ಣೋದ್ಧಾರದ ಕೆಲಸಗೂ ಅಲ್ಪ ತೊಲಂಕಂದಿನಲಕ ಮಗರಂದಿಲಕ್ಕ ಊತ ಕೊರಂದು ಪೋಪರ್ ನಿಖಲ್ನ ಆಶಯಲು ಪೂರ ದುಂಬು ದಿನಗಳು ಪೊರುಳು ಈಡಾರಡ ಬನ್ಪನ ಆಸೆದೊಟ್ಟಿಗೆ ಈ ರೀತಿಯ ಕಾರ್ಯಕ್ರಮ ಬರ್ತದೆ ಭಾರಿ ಪೊರುಡು ಇರ್ನ ಅನುಭವ ತೆರಪಿ ಮಲ್ಲ ಸೊಲ್ಮೇಲಿನ ಸಂದೈತ ಮಾಡ್ತದೆ. ವೀಕ್ಷಕ ಬಂಧುಗಳೊಂದು ಬಾರಿ ವಿಶೇಷವಾದ Tulunad ದ ಮಾಮಲ್ಲ ಕಾರ್ಣಿಕದ ಶಕ್ತಿ ಅವು Lekkesiri ಆದಿಪ್ಪು ಅತ್ತಂಡ ಮೈಸಂದಾಯ ಆದಿಪ್ಪು ಅತ್ತಂಡ ಬೆತೆ ಬೆತೆ ಈ ನಟ ಶಕ್ತಿ ಇಲ್ಲ ಪಂಜುರ್ಲಿ ಆದಿಪ್ಪು ಆ ಮಾತ ಶಕ್ತಿ ಇಲ್ಲ ಆ ಈ ನೆಲಟಿ ಇನಿಕ್ಕಲ ಚೈತನ್ಯ ಗುಂಡು ಪಣಪನಂಚುತ್ತನ ಸತ್ಯವನ್ನು ತೆರಿಪ ಒಂದು ತನ್ನ ಇರುವಿಕೆಯನ್ನು ಲೋಕಗೂ ತೆರಿಪವನ ಮುಖೇನ Tulunad ದ Daivadakala ಅವು ಮಾಮಲ್ಲ ಕಾರ್ಣಿಕದ ಕಲಾ ಪಣಪನವೇನು ತೆರಿಪವನ ಸತ್ಯವನೇ ಐಕಬೋಡದೆ ಆ ಈತ ಬಗೆಟೊಂಜಾತ ಪಾತ್ರಗತೆ ಮಲ್ಪರಿ ಇಪ್ಪನಂಚುತ್ತನ ಕಲನೆ Daivadakala ಕಾರ್ಯಕ್ರಮ. ಇನ್ನಿತ Daivadakala ಕಾರ್ಯಕ್ರಮ ಏರುಪುರ ಸಾಮಾಜಿಕ ಜಾಲತಾಣಡುದನ್ನು ತೂದು ಎಡ್ಡೆಪ್ಪದ ಸಂದೇಶವನ್ನು ಕೊಡ್ತಾರೆ ಏರುಪುರ ತುಯ್ಯರು ನಿಖಲೆಗಳ ಅಂಚೆನೆ ಸೀದಾ ಪ್ರಸಾರ ತುಯಿನಂಚುತ್ತನ ಮಾತ ವೀಕ್ಷಕ ಬಂಧುಲೆಗಳ ಲೆಪ್ಪು ಕೊರ್ದು ಪಾತ್ರಗತೆ ಮಲ್ತಿನ ಕಲೆಗಳ ಕುಡರ ಬೊಕ್ಕರ ನಮಕ ಸೈಕಲ್ ಪ್ಯೂರ್ ಅಗರಬತ್ತಿ ಸಂದೈತ ಮಲ್ಪನಂಚುತ್ತಿನ ಬರಿ ವಿಶೇಷ ಬಾಯಿನಂಚುತ್ತನ ದೈವದಗಳ ಕಾರ್ಯಕ್ರಮ ಆಭರಣ ಟೈಮ್ಲೆಸ್ ಜ್ಯುವೆಲ್ಲರಿ ಬೆಂಗಳೂರು ಮೊಗಲು ಒತ್ತು ಸಹಕಾರ ಸಹಕಾರ ಕೊರಪನಂಚುತ್ತಿನ ಈ ದೈವದಗಳ ಕಾರ್ಯಕ್ರಮಕ್ಕೆ ನಿಗಲ ಅನುಕೇನೊಂದು ದುಂಬುದ ಯಜ್ಞೆಗೆ ನಿಗಲು ಕಾತೊಂದಿಪ್ಪುಲೆ ಇನ್ನಿತ ಯಜ್ಞೆಗೆ ಮುಗಿತಲು ಚುಕ್ಕಿದೆ ಒಂದಲ್ಲ ಮಾತ್ರೆಗಳು ಸ್ವಲ್ಪ.